ಇಸ್ಲಾಂ ರಾಷ್ಟ್ರ ನಿರ್ಮಾಣದ ಷಡ್ಯಂತ್ರದ ಭಾಗವಾಗಿ ಪಶ್ಚಿಮ ಬಂಗಾಲದಲ್ಲಿಯೂ ಕೃತ್ಯಗಳನ್ನು ನಡೆಸಲಾಗುತ್ತಿದೆ ಎಂದು ಆರೋಪಿಸಿದ್ದಾರೆ ಹಿಂದೂ ಜಾಗರಣ ವೇದಿಕೆ ಗ್ರಾಮೀಣ ವಿಭಾಗದ ಗ್ರಾಮಾಂತರ ಜಿಲ್ಲಾ ಸಂಯೋಜಕ ನರಸಿಂಹಮಾಣಿ. ಪಶ್ಚಿಮ ಬಂಗಾಲದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹಿಂದೂಗಳಿಗೆ ರಕ್ಷಣೆ ನೀಡುತ್ತಿಲ್ಲ. ಉತ್ತರ ಪ್ರದೇಶದಲ್ಲಿ ಕೈಗೊಂಡ ಕಠಿಣ ಕ್ರಮಗಳನ್ನು ಪಶ್ಚಿಮ ಬಂಗಾಲದಲ್ಲಿಯೂ ಅಳವಡಿಸಿ ಹಿಂದೂಗಳಿಗೆ ರಕ್ಷಣೆ ನೀಡಬೇಕು. ಕೆಲವರು ದಂಗೆ ಎಬ್ಬಿಸುವ ಪ್ರಯತ್ನಗಳನ್ನು ನಡೆಸುತ್ತಿದ್ದು ಅದನ್ನು ಹತ್ತಿಕ್ಕಬೇಕು ಎಂದು ಆಗ್ರಹಿಸಿದರು. ಅಲ್ಲದೆ ಇಸ್ಲಾಂ ರಾಷ್ಟ್ರವನ್ನಾಗಿಸುವ ಪ್ರಯತ್ನಗಳು ಬಹಳ ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿದೆ. ಇದನ್ನು ಹಿಂದೂ ಸಮಾಜ ಸಮರ್ಥವಾಗಿ ಎದುರಿಸುತ್ತಿದೆ ಎಂದರು.
ಮಮತಾ ಬ್ಯಾನರ್ಜಿಗೆ
ಧಿಕ್ಕಾರ ಧಿಕ್ಕಾರ. ಮಮತಾ ಬ್ಯಾನರ್ಜಿ ತೊಲಗಲಿ,
ತೊಲಗಲಿ ತೊಲಗಲಿ,
ಮಮತಾ ಬ್ಯಾನರ್ಜಿ ತೊಲಗಲಿ,
ಧಿಕ್ಕಾರ ಧಿಕ್ಕಾರ,
ಮಮತಾ ಬ್ಯಾನರ್ಜಿಗೆ ಧಿಕ್ಕಾರ,
ವಿರೋಧಿ ಮಮತಾ ಬ್ಯಾನರ್ಜಿಗೆ
ಧಿಕ್ಕಾರ ಧಿಕ್ಕಾರ,
ವಿರೋಧಿ ಮಮತಾ ಬ್ಯಾನರ್ಜಿಗೆ
ಧಿಕ್ಕಾರ ಧಿಕ್ಕಾರ,
ದೇಶದ್ರೋಹಿ ಮಮತಾ ಬ್ಯಾನರ್ಜಿಗೆ
ಧಿಕ್ಕಾರ ಧಿಕ್ಕಾರ.
ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ವಿಶ್ವ ಹಿಂದೂ ಪರಿಷತ್ಗೆ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಅವ ದಾವೂದ್ ಇಬ್ರಾಹಿಂನ ಜೊತೆ ಯಾವರೋ ಒಬ್ಬ ಉಗ್ರಗಾಮಿಯ ಜೊತೆ ಸ್ಟೇಟಸ್ ಹಾಕಿದ್ದಲ್ಲ, ಅವನಿಗೆ ಪ್ರೀತಿ ಇರುವ ಹಿಂದುತ್ವಕ್ಕೆ ಹೋರಾಟ ಮಾಡಿದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರ ಜೊತೆ ನಿಂತುಕೊಂಡು ಹಾಕಿದಂತ ಸ್ಟೇಟಸ್ ಹಾಕಿದ್ದಾರೆ. ಅದನ್ನ ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ. ಒಂದು ವೇಳೆ ನೀವು ನಿಲ್ಲಿಸದಿದ್ರೆ ಇದಕ್ಕೂ ಕೂಡ ಇದು ಮುಂದುವರಿದ್ರೆ ನಿಮಗೆ ಎಚ್ಚರಿಕೆಯನ್ನ ಮಾತನ್ನ ಹೇಳ್ತಾ ನಾವೆಲ್ಲರೂ ಒಟ್ಟಾಗುವ, ಒಟ್ಟಾಗಿ ಕಾರ್ಯಕ್ಕೆ ಇದರಲ್ಲಿ ಎದುರಿಸುವ ಎನ್ನುವಂತ ಮಾತನ್ನ ಹೇಳ್ತಾ ನಾವು ಯೋಚನೆ ಮಾಡಬೇಕು. ನೇರವಾಗಿ ವಿಷಯಕ್ಕೆ ಬರ್ತೇನೆ. ಯಾವುದು ಹಿಂದೂಗಳ ಬಾವು ಮುಸಲ್ಮಾನ ಬಾಹುಳ್ಯವುಳ್ಳಂತ ಪ್ರದೇಶದಲ್ಲಿ ಈ ರೀತಿಯ ದೌರ್ಜನ್ಯ ಆಗ್ತಾ ಇದೆ. ನಮಗೆ ಇದಕ್ಕೆಲ್ಲ.